ಹುಬ್ಬಳ್ಳಿ ಕೆಎಂಸಿಆರ್ಐ ವಿಭಾಗಕ್ಕೆ ಲೋಕಾಯುಕ್ತ ದಾಳಿ, ದಾಖಲಾತಿಗಳ ಪರಿಶೀಲನೆ. ಕೆಎಂಸಿಆರ್ಐ ಆಸ್ಪತ್ರೆ ಮೇಲೆ ದಾಳಿ ನಡೆಸಿ ದಾಖಲಾತಿಗಳನ್ನು ಪರಿಶೀಲನೆ ನಡೆಸಿದ್ರು. ಆಸ್ಪತ್ರೆಯ ಹೊರಗೆ ಔಷಧಿಗಳನ್ನು ಬರೆದು ಕೊಡ್ತಾ ಇರುವಂತಹ ಬಗ್ಗೆ ದೂರುಗಳು ಬಂದಿದ್ದು, ವ್ಯಕ್ತಿಯೊಬ್ಬ ಚುಚ್ಚುಮದ್ದು ಪಡೆಯಲು ಹರಸಾಹಸ ಪಡ್ತಾ ಇರುವಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಫಣೀಂದ್ರ ಅವರು ಈ ಕುರಿತು ಸೂಚನೆ ನೀಡಿದ್ರು. ತಾವೇ ದೂರು ದಾಖಲಿಸಿಕೊಂಡು ತನಿಖೆ ನಡೆಸುವಂತೆ ಸೂಚನೆ ನೀಡಿದ್ರು. ಜನರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಧಾರವಾಡ ಲೋಕಾಯುಕ್ತ ಎಸ್ಪಿ ಸಿದ್ದಲಿಂಗಪ್ಪ ಎಸ್ಟಿ ದಾಳಿ ನಡೆಸಿದ್ರು. ದಾಳಿ ನಡೆಸಿದಂತಹ ಅಧಿಕಾರಿಗಳ ನೇತೃತ್ವದಲ್ಲಿ ಪ್ರತಿ ಇಲಾಖೆಯಲ್ಲಿ ದಾಳಿ ನಡೆಸಿ ಪರಿಶೀಲನೆಯನ್ನ ಮಾಡಿದ್ರು. ಈ ವೇಳೆ ಲೋಕಾಯುಕ್ತ ಎಸ್ಪಿ ಸಿದ್ದಲಿಂಗಪ್ಪ ಮಾಧ್ಯಮಗಳಿಗೆ ಉತ್ತರಿಸಿ ಅವರು, ಅಕ್ಟೋಬರ್ನಲ್ಲಿ ರೈತನೊಬ್ಬ ಔಷಧಿಗಾಗಿ ಅಲ್ದಾಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿತ್ತು. ಈ ಸಂಬಂಧಪಟ್ಟಂತೆ ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಅವರು ಸ್ವಯಂ ಪ್ರೇರಿತ ದೂರು ದಾಖಲಿಸಿದ್ದು ಪ್ರಾಥಮಿಕ ವರದಿ ನೀಡುವಂತೆ ಸೂಚನೆ ನೀಡಿದ್ದಾರೆ. ಜನರು ಕೂಡ ದೂರು ದಾಖಲಿಸಿದ್ರು. ಪ್ರಾಥಮಿಕ ತನಿಖೆ ನಡೆಸಿ ವರದಿ ಕೇಳಲಾಗಿದೆ. ಹಾಗಾಗಿ ತನಿಖೆ ನಡೆಸ್ತಾ ಇದ್ದೇವೆ. ಚಿಕಿತ್ಸೆಗಾಗಿ ವಿಭಾಗ, ಸ್ವಚ್ಛತೆ ಮತ್ತು ಆಡಳಿತ ವ್ಯವಸ್ಥೆ ಬಗ್ಗೆ ನಮಗೆ ದೂರುಗಳು ಬಂದಿವೆ. ಇದೀಗ ತನಿಖೆ ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ರು. ಸರ್ಕಾರಿ ವೈದ್ಯರ ಪ್ರಮಾಣ ಪತ್ರ ಬರ್ತಾ ಇಲ್ಲ ಮತ್ತು ಹುಬ್ಬಳ್ಳಿಯಲ್ಲಿ ಶೋಧ ನಡೆಸ್ತಾ ಇದ್ದೇವೆ ಅಂತ ನರಗುಂದ ವೈದ್ಯರು ತಿಳಿಸಿದ್ದಾರೆ. 12 ತಂಡಗಳ 40 ಸಿಬ್ಬಂದಿಯೊಂದಿಗೆ ತಪಾಸಣೆ ನಡೆಸ್ತಾ ಇದ್ದೇವೆ. ಒಳರೋಗಿ ಮತ್ತು ಹೊರರೋಗಿಗಳನ್ನ ಕೇಳ್ತಾ ಇದ್ದೇವೆ. ಉಪ ಲೋಕಾಯುಕ್ತರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ವರದಿಯನ್ನ ಕೇಳಿದ್ದಾರೆ. ಹಾಗಾಗಿ ಪರಿಶೀಲನೆ ನಡೆಸಿದ್ದೇವೆ ಅಂತ ಹೇಳಿದ್ರು. ಕೆಎಂಸಿಆರ್ಐ ನಿರ್ದೇಶಕ ಡಾಕ್ಟರ್ ಈಶ್ವರ ಹೊಸಮನಿ ಮಾತನಾಡಿ, ಲೋಕಾಯುಕ್ತರ ಆದೇಶದ ಮೇರೆಗೆ ಲೋಕಾಯುಕ್ತ ಅಧಿಕಾರಿಗಳು ಕಿಮ್ಸ್ನ ಕೆಲವು ವಿಭಾಗಗಳಲ್ಲಿ ಪರಿಶೀಲನೆ ನಡೆಸಿದ್ದಾರೆ. ಅವರಿಗೆ ಅಗತ್ಯ ಮಾಹಿತಿ ನೀಡಲು ನಮ್ಮ ಆಸ್ಪತ್ರೆ ಮತ್ತು ಸಿಬ್ಬಂದಿಯನ್ನ ನಿಯೋಜಿಸಿದ್ದೇವೆ. ಅವರಿಗೆ ಅಗತ್ಯವಿರುವಂತಹ ಎಲ್ಲ ಸಹಾಯ ಸಹಕಾರ ನೀಡುತ್ತೇವೆ ಅಂತ ತಿಳಿಸಿದ್ರು. ಅಕ್ಟೋಬರ್ ನಡೆದಂತಹ ವೈರಲ್ ವಿಡಿಯೋ ಕುರಿತು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದೇವೆ. ಲೋಕಾಯುಕ್ತರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ಅದರಂತೆ ತನಿಖೆ ಬಂದಿದ್ದಾರೆ. ಒಟ್ಟು 32 ಇಲಾಖೆಗಳ ತಪಾಸಣೆಯಲ್ಲಿ ಸಂಪೂರ್ಣವಾಗಿ ಸಹಕಾರ ಪಡೆದಿದ್ದೇವೆ. ಇದಕ್ಕಾಗಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ತಂಡವನ್ನ ಅವರೊಂದಿಗೆ ಕಳುಹಿಸಲಾಗಿದೆ ಅಂತ ಹೇಳಿದ್ರು. ವರದಿ ಪ್ರಕಾಶ್ ದೂಪ್, MAHAYUDDHA NEWS, Dharwad.
ನಿಮ್ಮ
ಇರ್ಲಿ, ಅವು ಮಾಹಿತಿ.
ಎಷ್ಟು ಇದೇನಂತ ವಿಶೇಷ ಇದಲ್ಲ, ನಾವು ಬೇರೆ ಒಂದು ಹಂತಕ್ಕೆ ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಅಕ್ಟೋಬರ್ ತಿಂಗಳಲ್ಲಿ ಒಬ್ಬ ರೈತರು ಔಷಧಿಗಾಗಿ ಹುಬ್ಬಳ್ಳಿ ನಗರದಲ್ಲಿ ಮಧ್ಯರಾತ್ರಿ ಓಡಾಡ್ತಾ ಇದ್ದಾರೆ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ದೂರು ದಾಖಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಒಂದು ಸ್ವಯಂ ದೂರನ್ನು ದಾಖಲಿಸ್ಕೊಂಡಿದ್ದರು, ನ್ಯಾಯಮೂರ್ತಿ ಫಣೀಂದ್ರ ಸಾಹೇಬರು. ಅದಕ್ಕೆ ಸಂಬಂಧಪಟ್ಟಂತೆ ವರದಿನ ತಯಾರಿಸಿ ನಾವು ಲೋಕಾಯುಕ್ತ ಸಂಸ್ಥೆಗೆ ಕೊಟ್ಟಿದ್ದೀವಿ. ಸೊ ಅದಕ್ಕೆ ಮುಂದುವರೆದಂತೆ ಸಾರ್ವಜನಿಕರಿಂದ ಕೆಲವು ದೂರುಗಳಿತ್ತು ಕಿಮ್ಸ್ ಆಸ್ಪತ್ರೆ ಬಗ್ಗೆ. ಸೊ ಸಾರ್ವಜನಿಕರಿಗೆ ಇಲ್ಲಿ ಏನು ಸೌಲಭ್ಯಗಳು ಒದಗ್ತಾ ಇದೆ, ಚಿಕಿತ್ಸೆ ಯಾವ ರೀತಿ ಕೊಡ್ತಾ ಇದ್ದಾರೆ, ಸೊ ಆಡಳಿತ ವ್ಯವಸ್ಥೆ ಯಾವ ರೀತಿ ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಪ್ರಾಥಮಿಕ ವಿಚಾರಣೆ ಮಾಡಿ ಒಂದು ವರದಿಯನ್ನು ಕೊಡಿ ಅಂತ ಹೇಳಿ ನಮಗೆ ಆದೇಶ ಮಾಡಿದ್ದಾರೆ. ಸೊ ಆ ಕಾರಣಕ್ಕೆ ಇವತ್ತು ಬಂದು ಕಿಮ್ಸ್ ಆಸ್ಪತ್ರೆಯ ಎಲ್ಲ ವಿಭಾಗಗಳನ್ನು ಶೋಧನೆ ಮಾಡ್ತಾ ಇದ್ದೀವಿ.
ಟೋಟಲ್ ಎಷ್ಟು ಡಿಪಾರ್ಟ್ಮೆಂಟ್ ಸರ್?
ಇಲ್ಲ, ಡಿಪಾರ್ಟ್ಮೆಂಟ್ ಅಂದರೆ ತುಂಬ ಡಿಪಾರ್ಟ್ಮೆಂಟ್ಸ್ ತುಂಬ ಇದೆ.
ಎಷ್ಟು ವಿಭಾಗಗಳು ಬರ್ತವೆ ಸರ್? ಎಷ್ಟು ವಿಭಾಗ?
ನಮಗೆ ಇಲ್ಲಿ ಏನಂತಂದರೆ ಚಿಕಿತ್ಸಾ ವಿಭಾಗ ಮತ್ತು ಆಸ್ಪತ್ರೆಯ ಆವರಣದ ಶುಚಿತ್ವದ ಬಗ್ಗೆ, ಆಡಳಿತದಲ್ಲಿ ನಡೀತಾ ಇರೋಂಥ ವ್ಯವಸ್ಥೆಯ ಬಗ್ಗೆ, ಅಷ್ಟರ ಬಗ್ಗೆ ನೋಡೋಕ್ಕೆ ಬಂದಿದ್ದೀವಿ.
ಎಷ್ಟು ಜನ, ಎಷ್ಟು
ಏನ್ ಕಂಡು ಏನಾದ್ರು ನ್ಯೂನತೆಗಳು ಕಂಡು ಬಂದವ ಸರ್?
ಇನ್ನು ಈಗ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ, ಶುರು ಮಾಡಿದ್ದೀವಿ. ಸಂಜೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ.
ಸರ್, ವಿಶೇಷವಾಗಿ ಇಲ್ಲಿನ ವೈದ್ಯರು ಹೊರಗಡೆ ಔಷಧಿಗಳನ್ನ ಬರೆದು ಕೊಡ್ತಾರೆ, ನೀವು ಹೇಳಿದಂತೆ ಆ ಸುದ್ದಿ ಏನಿದೆ ಸರ್, ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಇದು ಮಾಹಿತಿ ಸಿಕ್ಕಿದೆ ಸರ್?
ಎಷ್ಟು ಜನ ಸಿಬ್ಬಂದಿಗಳು ಸರ್?
ಇಲ್ಲ, ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಯಾರೂ ಕೂಡ ಸರ್ಕಾರಿ ವೈದ್ಯರು ಚೀಟಿ ಬರ್ಕೊಡ್ತಾ ಇಲ್ಲ ಹೊರಗಡೆಗೆ.
ಆ ಔಷಧಿಗಳ ಲಿಸ್ಟ್ ಎಷ್ಟಿದೆ ಏನು ಸರ್?
ಪರ್ಯಾಯ ಚಿಕಿತ್ಸೆ ಏನು.
ಓಕೆ ಸರ್, ಕ್ಯಾಮ್ರಾ ಕೇಳಿ.
ಇವತ್ತು ಉಪಲೋಕಾಯುಕ್ತರ ಆದೇಶದ ಮೇರೆಗೆ ಅವರ ಸಿಬ್ಬಂದಿ ಕೆಎಂಸಿಯ ಕೆಲವೊಂದು ವಿಭಾಗಗಳಲ್ಲಿ ಪರಿಶೀಲನೆಗಾಗಿ ಅವರ ತಂಡಗಳನ್ನು ರಿಕ್ವೆಸ್ಟ್ ತೊಗೊಂಡು ಬೆಳಗ್ಗೆನೇ ಬಂದರು. ಹೀಗಾಗಿ ಅವರು ಯಾವ್ಯಾವ ವಿಭಾಗಗಳ ಬಗ್ಗೆ ಭೇಟಿ ಕೊಡ್ತಾರೆ ಅನ್ನೋ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು. ಅದರ ಪ್ರಕಾರ ನಾವು ಕೆಲವೊಂದು ತಂಡಗಳನ್ನು ಮಾಡಿ ಕೆಲವೊಂದು ವಿಭಾಗಗಳಿಗೆ ಭೇಟಿ ಕೊಡಲಿಕ್ಕೆ ಅವರ ಸಿಬ್ಬಂದಿಯೊಂದಿಗೆ ನಮ್ಮ ಡಾಕ್ಟರ್ಗಳನ್ನು, ನರ್ಸಸ್ಗಳನ್ನು ಮತ್ತು ಅಡ್ಮಿನಿಸ್ಟ್ರೇಟರ್ನ ಕೆಲವೊಂದು ಟೀಮ್ ಮಾಡಿ ಕೆಲವೊಂದು ವಿಭಾಗಗಳಿಗೆ ಅವರು ಎಲ್ಲೆಲ್ಲಿ ಅವ್ರು ನೋಡ್ಬೇಕಂತ ಹೋಗಿದ್ದಾರೆ ಅಲ್ಲಿ ತಂಡಗಳನ್ನು ಈಗ ಆಲ್ರೆಡಿ ನಾವು ಕಳಿಸ್ಕೊಟ್ಟಿದ್ದೀವಿ. ಅವ್ರ ತಂಡವನ್ನು ನೋಡಿಕೊಂಡು ಸಾರ್ವಜನಿಕ ಕಡೆಯಿಂದ ಏನಾದರೂ ಪರಿಶೀಲನೆ ಮಾಡಿ ಏನು ವರದಿ ಕೊಡ್ತಾರೆ ಅದು ಸಾಹೇಬರಿಗೆ ನಾವು ವರದಿ ಸಲ್ಲಿಸ್ತೀವಿ.
ಸರ್, ಇವಾಗ ಪ್ರಮುಖವಾಗಿ ಅವರು ಇದು ರೇಡ್ ಮಾಡ್ತಾ ಇರೋಂಥದ್ದು ಇಂಜೆಕ್ಷನ್ ಹೊರಗಡೆ ಬರೆದು ಕೊಟ್ಟಿದ್ದೆ.
ಸರ್, ಈಗ ಹೌದೌದು.
ಅದು ವಿಡಿಯೋ ಅಲ್ಲ, ನೀವು ಅವಾಗ
ಅದು
ಸರ್, ಪೂರ್ತಿ ಸರ್, ಪೂರ್ತಿ ಪೂರ್ತಿ ಕ್ವಶನ್.
ಅಲ್ಲಾಗ ಏನಿತ್ತು?
ಅಕ್ಟೋಬರ್ ತಿಂಗಳಲ್ಲಿ ಬಂದಿರೋ ಮಾಧ್ಯಮದ ಪ್ರಕಾರ ಒಂದು ರೋಗಿಗಳನ್ನ ರಾತ್ರಿನಲ್ಲಿ ಪರದಾಡಿದ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದರ ಪ್ರಕಾರ ನಾವು ಎಕ್ಸ್ಪ್ಲನೇಷನ್ನ ಗೌರ್ಮೆಂಟಿಗೂ ಆಗಲಿ ಮತ್ತು ಮಾಧ್ಯಮದವರಿಗೂ ಕೊಟ್ಟಿದ್ದಾಗಿದೆ ಆಲ್ರೆಡಿ. Then government ಕೇಳಿತ್ತು, ನಮ್ಮ ಮೆಡಿಕಲ್ ಎಜುಕೇಷನ್ ಅವರು ಕೇಳಿದರು, ಸೆಕ್ರೆಟರಿ ಅವರು ಕೇಳಿದರು. ಅದಕ್ಕೆ ನಾವು ವಿವರಣೆಗಳನ್ನು ಕೊಟ್ಟಾಗಿದೆ. ಅದು ವಿಭಾಗದ ಮುಖ್ಯಸ್ಥರ ಕಡೆಯಿಂದ ಕೂಡ ನಾವು ಹೇಳಿಕೆಯನ್ನು ತೆಗೆದುಕೊಂಡಿವಿ. ಪೇಷಂಟ್ ಅಟೆಂಡರ್ ದಾವಲ್ ಸಾಬ್ ಅವ್ರ ಕಡೆಯಿಂದ ನಾವು ಹೇಳಿಕೆಯನ್ನು ತೆಗೆದುಕೊಂಡು ಈಗಾಗಲೇ ನಾವು ಸರ್ಕಾರಕ್ಕೆ ನಾವು ವರದಿ ಒಪ್ಪಿಸಿದ್ದೀವಿ. ಇದು ಸುಮೋಟೋ ಪ್ರಕಾರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದ್ರಿಂದ ಉಪ ಲೋಕಾಯುಕ್ತರ ಆದೇಶದ ಮೇಲೆ.